ವಿಧ ವಿಧವಾ ಮಹಿಳೆಯರಿಗೆ, ವೃದ್ಧರಿಗೆ ಮತ್ತು ವಿಶೇಷ ಚೇತನರಿಗೆ ಒಂದು ಆಶಾಕಿರಣವಾಗಿದ್ದು, ತಮ್ಮ ದೈನಂದಿನ ಖರ್ಚು ವೆಚ್ಚಗಳಿಗೆ ಬಳಸಲಿದ್ದಾರೆ. ಇದಕ್ಕೆ ಎಲ್ಲ ಫಲಾನುಭವಿಗಳ ಪರವಾಗಿ ನಾವು ಸಹಕಾರಕ್ಕೆ ಸರ್ಕಾರಕ್ಕೆ ಧನ್ಯವಾದಗಳನ್ನು ಸಲ್ಲಿಸುತ್ತೇವೆ. ಇತ್ತೀಚೆಗೆ ಜನರ ದೈನಂದಿನ ದಿನ ಬಳಕೆಗೆ ವಸ್ತುಗಳ ಮೇಲೆ ತುಂಬ ದುಬಾರಿಯಾಗಿದ್ದು, ಸರಕಾರವು ನೀಡುವ ಮೊತ್ತದಲ್ಲಿ ಮನೆ ಬಳಕೆಯ ವಸ್ತುಗಳಿಗೆ ಮತ್ತು ಔಷಧಿಗಳಿಗೆ ಸರಿದೂಗಿಸಲು ಕಷ್ಟವಾಗಿದೆ. ಈ ಕಾರಣ ಘನವೆತ್ತ ಸರಕಾರವು ಸದರಿ ಪಿಂಚಣಿ ಮೊತ್ತವನ್ನು ಕನಿಷ್ಠ ಮೂರು ಸಾವಿರಕ್ಕೆ ಹೆಚ್ಚಿಸಿ ಬಡ ವಿಧವೆಯರಿಗೆ, ವೃದ್ಧರಿಗೆ ಮತ್ತು ವಿಶೇಷ ವಿಶೇಷ ಚೇತನರಿಗೆ ತಮ್ಮ ಜೀವನ ಮಟ್ಟವನ್ನು ವೃದ್ಧಿಸಲು ಅನುಕೂಲ ಮಾಡಿಕೊಡಬೇಕೆಂದು ಮಹಿಳಾ ಹುದ್ದೆ ಮಹಿಳಾ ಮಹಿಳೋದಯ ಮಹಿಳಾ ಮಂಡ್ಯ ತಾಲೂಕು ಒಕ್ಕೂಟದ ಸದಸ್ಯರು, ಸ್ವಸಹಾಯ ಸಂಘಗಳ ಎಲ್ಲ ಮಹಿಳೆಯರು ಮತ್ತು ಸಾರ್ವಜನಿಕರು ತಮ್ಮಲ್ಲಿ ವಿನಂತಿಸಿ.
ಮಹಿಳೋದಯ.
ಆ, ಎ- ಎಲ್ಲರಿಗೂ ನಮಸ್ಕಾರ. ಇವಾಗ ದಿನ ಬೆಳಗಾದ್ರೆ ನಾವು ಪೇಪರಲ್ಲಿ, ಟಿವಿಯಲ್ಲಿ ನೋಡ್ತಾ ಇರೋದು ಮಹಿಳೆಯ ಮೇಲಿನ ಅತ್ಯಾಚಾರಗಳು, ರೇಪ್ ಕೇಸಸ್ಗಳು, ಅವರಿಗೆ ಅನ್ಯಾಯಗಳು ನಡೀತಾ ಇರುವುದನ್ನೇ ನೋಡ್ತಾ ಇದ್ದೀವಿ. ಅದು ಯಾವಾಗ ಅದಕ್ಕೆ ತುಂಬ ಸರ್ಕಾರದವರು ಕಾನೂನುಗಳನ್ನು ಮಾಡಿದ್ದಾರೆ. ಆದರೆ ಅಷ್ಟು ಕಾನೂನುಗಳಿದ್ರು ಇನ್ನೂ ದಿನ ದಿನಕ್ಕೆ ಇದು ಹೆಚ್ಚುತ್ತಾ ಇರಬೇಕಾದ್ರೆ ಏನು ಕಾರಣ ಇರಬೇಕು ಗೊತ್ತಿಲ್ಲ. ಅವರು ಮಾಡಿದ ಕಾನೂನುಗಳು ಅಷ್ಟರ ಮಟ್ಟಿಗೆ ಅನುಷ್ಠಾನ ಆಗ್ತಾ ಇದೆಯಾ ಇಲ್ವಾ ಅಂತ ಗೊತ್ತಾಗ್ತಾ ಇಲ್ಲ. ನಮ್ಮ ಹತ್ರ ಮಹಿಳಾ ಆಯೋಗ ಇದೆ. ಈ ಆಯೋಗದವರು ಏನು ಮಾಡ್ತಾ ಇದ್ದಾರೆ? ಆಯೋಗದವರು ಇದಕ್ಕೆ ತಕ್ಕ ಅನುಷ್ಠಾನ ಆಗುವಂತೆ ನೋಡ್ಕೊಳ್ಳೋದು ಆಯೋ ಮಹಿಳಾ ಆಯೋಗದ ಕೆಲಸವಾಗಿದೆ. ಆದರೂ ಅವರು ಇದನ್ನ ಆ, ಖಂಡಿತವಾಗ್ಲೂ ಮಾಡ್ತಾರೆ ಅಂತ ಹೇಳಿಕೊಂಡು ನಾವು ಯೋಚಿಸ್ತಾ ಅವರಿಗೊಂದು ಮನವಿ ಕೊಡ್ತಾ ಇದ್ದೀವಿ. ಇನ್ನು ಮುಂದಕ್ಕೆ ಮಹಿಳೆಯರಿಗೆ ಸಮಾಜದಲ್ಲಿ ಆ, ಒಂದು ನಡೆದಾಡ್ಲಿಕ್ಕೆ ಒಂದು ಒಳ್ಳೆ ರಕ್ಷಣೆ ಬೇಕು. ಹೆದರಿಕೆಯಲ್ಲಿ ಜೀವನ ನಡೆಸಕ್ಕೆ ಆಗೋದಿಲ್ಲ ಮಹಿಳೆಯರಿಗೆ. ಇನ್ನು ಮುಂದೆ ಆದರೂ ಮಹಿಳೆಯರು ತುಂಬ ಸ್ವತಂತ್ರವಾಗಿ ಆ, ನಡೆದಾಡಕ್ಕೆ ಅವರಿಗೆ ಆ, ಅವಕಾಶವನ್ನು ಕಲ್ಪಿಸಿಕೊಡ್ಬೇಕು ಅಂತ ಹೇಳಿ ನಾನು ಸರ್ಕಾರದವರನ್ನ ಕೇಳ್ಕೊಳ್ತಾ ಇದ್ದೀನಿ. ಅದಕ್ಕೆ ಮನವಿ ಮಾಡ್ತಾ ಇದ್ದೀವಿ. ಮಹಿಳೋದಯ ಮಹಿಳಾ ಒಕ್ಕೂಟದವರು ನಾವು ಎಲ್ಲ ನಾಲ್ಕು ಜಿಲ್ಲೆಗಳಲ್ಲಿ ಮ- ಮಂಡ್ಯ, ಮೈಸೂರು, ಚಾಮರಾಜನಗರ, ಕೊಡಗು ಎಲ್ಲ ಜಿಲ್ಲೆಗಳಲ್ಲಿ ಈ ಥರದಲ್ಲಿ ಜಾಥಾ ಮಾಡಿಬಿಟ್ಟು ಹಕ್ಕೊತ್ತಾಯವನ್ನು ಮಾಡ್ತಾ ಇದ್ದೀವಿ. ಖಂಡಿತ ಇದು ಈ ನಮ್ಮ ಹಕ್ಕೊತ್ತಾಯ ಸರ್ಕಾರ ತನಕ ಹೋಗುತ್ತೆ. ಅಲ್ಲಿ ಅವರು ಇದಕ್ಕೆ ಬೇಕಾದ ಕಾರ್ಯವನ್ನು ಮಾಡ್ತಾರೆ ಅಂತ ತಿಳ್ಕೊಂಡು ನಾವು ಇದಕ್ಕೆ ಆ, ಮನವಿಯನ್ನು ಮಾಡ್ತಾ ಇದ್ದೀವಿ ಸರ್.
ಇವತ್ತು ನಾವು ಮಹಿಳೋದಯ ಮಹಿಳಾ ಒಕ್ಕೂಟದಿಂದ ಮಾಡಿದ ಜಾಥಾದಲ್ಲಿ ಇನ್ನೊಂದು ಮನವಿ ಕೊಟ್ಟಿದ್ದೀವಿ. ಏನು ಅಂತ ಹೇಳಿದರೆ, ವೃದ್ಧರು, ವೃದ್ಧಾಪ್ಯರು ಮತ್ತು ವಿಧವೆಯರಿಗೆ ನಾವು ಪಿಂಚಣಿ ಇವಾಗ ಬರ್ತಾ ಇರೋದು ಎಂಟುನೂರು ರೂಪಾಯಿ ಮಾತ್ರ. ಅದೇ ಎಂಟುನೂರು ರೂಪಾಯಲ್ಲಿ ಅವರಿಗೆ ಜೀವನ ನಡೆಸೋಕ್ಕೆ ತುಂಬ ಕಷ್ಟ ಆಗುತ್ತೆ. ಇವಾಗಿನ ಎಲ್ಲ ಈಗ ಔಷಧಿಗೆ ಒಂದು ಸಲ ಹೋದರೆ ಅವರಿಗೆ ಅದಕ್ಕಿಂತ ಜಾಸ್ತಿನೇ ಖರ್ಚಾಗುತ್ತೆ. ಈಗಿನ ಕಾಲದಲ್ಲಿ ಎಲ್ಲರಿಗೂ ಗೊತ್ತಿದ್ದಾಗೆ ಅವರ ಮಕ್ಕಳು ಕೆಲವೊಮ್ಮೆ ಅವರಿಗೆ ಏನು ಕೊಡ್ತಾ ಇಲ್ಲ. ಆ ಒಂದು ಎಂಟುನೂರು ರೂಪಾಯಲ್ಲಿ ಅವರು ಇಡೀ ತಿಂಗಳ ಜೀವನವನ್ನು ನಡೆಸಬೇಕಾಗುತ್ತೆ. ಅದು ಎಲ್ಲಿಗೂ ಸಾಕಾಗಲ್ಲ. ಸೊ ಅದನ್ನು ಮೂರು ಸಾವಿರ ರೂಪಾಯಿಗೆ ಹೆಚ್ಚಿಸಿ ಅಂತ ಹೇಳಿ ನಾವು ಎಲ್ಲ ಮಹಿಳೆಯರು ಒಟ್ಟಿಗೆ ಮಂಡ್ಯ ಜಿಲ್ಲೆಯಲ್ಲಿ ಒಟ್ಟಿಗೆ ಎಲ್ಲರೂ ಸೇರಿಬಿಟ್ಟು ನಾವು ಹಕ್ಕೊತ್ತಾಯ ಮಾಡಿಬಿಟ್ಟು ಜಿಲ್ಲಾಧಿಕಾರಿಗೆ ನಾವು ಮನವಿಯನ್ನು ಕೊಟ್ಟಿದ್ದೀವಿ. ಖಂಡಿತವಾಗ್ಲೂ ಇದು ಸರ್ಕಾರದವರು ಈ ಮನವಿಯನ್ನು ತಕೊಂಡು ಖಂಡಿತವಾಗ್ಲೂ ಇದನ್ನು ಪಿಂಚಣಿಯನ್ನು ಮೂರು ಸಾವಿರಕ್ಕೆ ಹೆಚ್ಚಿಸ್ತಾರೆ ಅಂತ ಹೇಳಿ ಯೋಚಿಸುತ್ತಾ ನಾವು ಅವರಿಗೆ ಈ ಬೇಡಿಕೆಯನ್ನು ಕೊಟ್ಟಿದ್ದೀವಿ.
ವಿಚಾರ ದಿನಕ್ಕಿಂತ ದಿನ ಹೆಚ್ಚೆಚ್ಚು ಆಗ್ತಾ ಇದೆ. ಇದನ್ನ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಗಣನೆಗೆ ತೆಗೆದುಕೊಂಡು ಮಹಿಳೆಯರಿಗೆ ಸುರಕ್ಷಿತವಾದ ಒಂದು ವೇದಿಕೆ ಸಿಗಬೇಕು. ಎಲ್ಲೇ ಹೋದ್ರೂ ಅವರು ಸ್ವತಂತ್ರವಾಗಿ ಅವರು ಆ ಒಂದು ಕೆಲಸ ಮಾಡಲಿಕ್ಕೆ ಒಂದು ಅನುಕೂಲ ಸರ್ಕಾರ ಮಾಡಿಕೊಡ್ಬೇಕು. ಮತ್ತು ಇದನ್ನು ಹೆಚ್ಚು ಯಾರು ಅತ್ಯಾಚಾರ ಮಾಡಿದ್ದಾರೆ ಅವರನ್ನ ಗಲ್ಲು ಶಿಕ್ಷೆಗೆ ಗುರುತುಪಡಿಸಬೇಕು, ಕಠಿಣವಾದ ಶಿಕ್ಷೆಯನ್ನು ಕೈಗೊಳ್ಳಬೇಕು. ಅಂದಾಗ್ಲೇ ಮಾತ್ರ ಇದು ಮಹಿಳೆಯರು ಸ್ವಉದ್ಯೋಗ ಮಾಡಲಿಕ್ಕೆ, ಆರ್ಥಿಕವಾಗಿ ತಾವು ಮುಂದೆ ಬರಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ಈ ಒಂದು ಬೇಡಿಕೆನ ಸರ್ಕಾರಕ್ಕೆ ಹೊತ್ತಾಕಿದ್ದೀವಿ. ನಮ್ಮ ಮಹಿಳಾ ಮಹಿಳಾ ಒಕ್ಕೂಟ ಕಡೆಯಿಂದ ಆದಷ್ಟು ಬೇಗ ಈ ಬೇಡಿಕೆಗಳು ಈಡೇರಲಿ ಮತ್ತು ಯಾರು ಅತ್ಯಾಚಾರ ಮಾಡಿದ್ದಾರೆ ಆ ಒಂದು ಅವರಿಗೆ ಕಠಿಣವಾದ ಶಿಕ್ಷೆಯನ್ನು ಒದಗಿಸಲಿ, ಮಹಿಳೆಯರಿಗೆ ತುಂಬಾನೇ ಸುರಕ್ಷಿತವಾದಂಥ ಒಂದು ಸೇವೆಯನ್ನು ಕೊಡಲಿ ಸರ್ಕಾರ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you.